ಓಂ ನಮಃ ಶಿವಾಯ. ಸ್ನೇಹಿತರೆ, ಸಸ್ಯಾಮೃತ ಅಂತ ಅಂದರೆ ನಿಸರ್ಗ ನಮಗೆ ನೀಡಿರುವ ಅಮೃತಕ್ಕೆ ಸಮಾನವಾದ ಗಿಡಮೂಲಿಕೆಗಳಿಂದ ತಯಾರಿಸಿದ ದಿವ್ಯ ಔಷಧಿಗಳ ಆಗರವೇ ಸಸ್ಯಾಮೃತ. ಓಂ ನಮಃ ಶಿವಾಯ. ಸಮಸ್ತ ವೀಕ್ಷಕರಿಗೆ ಸಸ್ಯಾಮೃತ ರಮೇಶ್ ಮಾಡೋ ನಮಸ್ಕಾರಗಳು. ಸ್ನೇಹಿತರೆ, ಈ ದಿವಸ ನಾವು ಒಂದು ಅದ್ಭುತವಾದ ಮನೆ ಮದ್ದನ್ನು ತಿಳ್ಕೊಳ್ಳೋಣ. ಸ್ನೇಹಿತರೆ, ಅಮ್ಮ ಆಗಿರುತ್ತೆ ಮಕ್ಕಳಿಗೆ, ಮಕ್ಕಳಿಗೆ ಅಮ್ಮ ಆಗಿದ್ದರೆ ಯಾವ ಮನೆ ಮದ್ದನ್ನು ಮಾಡಿ ನಿಸರ್ಗದತ್ತವಾಗಿ ಸಿಗ್ತಕ್ಕಂಥ ಗಿಡಮೂಲಿಕೆಗಳನ್ನು ತಂದು ಈ ಒಂದು ಸಮಸ್ಯೆನ ಪರಿಹಾರ ಮಾಡೋದ್ರು ಪರಿಹಾರ ಮಾಡೋದು ಹೇಗೆ ಅನ್ನೋದ್ರ ಬಗ್ಗೆ ಒಂದು ಸರಳವಾದ ಮಾಹಿತಿಯನ್ನು ಇವತ್ತು ತಿಳ್ಕೊಳ್ಳೋಣ. ಸ್ನೇಹಿತರೆ, ಮಕ್ಕಳಿಗೆ ಅಮ್ಮ ಆಗಿದ್ರೆ ಏನು ಮಾಡಬೇಕು ಅಂತಂದರೆ, ಬೇವಿನ ಸೊಪ್ಪಿನ ಎಲೆಗಳನ್ನು ತಂದು ಸಂಪೂರ್ಣವಾಗಿ ಶುದ್ಧ ನೀರಿನಲ್ಲಿ ತೊಳೆದು ಅದರ ಜೊತೆಗೆ ಅರಶಿನದ ಕೊಂಬನ್ನು ಚೆನ್ನಾಗಿ ಜಜ್ಜಿ ನುಣ್ಣಗೆ ಅರೆದು ಪೇಸ್ಟ್ ಮಾಡ್ಕೋಬೇಕು ಸ್ನೇಹಿತರೆ. ನುಣ್ಣಗೆ ಅರೆದು ಪೇಸ್ಟ್ ಮಾಡಿ ಎಲ್ಲೆಲ್ಲಿ ಅಮ್ಮ ಆಗಿರುತ್ತೆ ಅಲ್ಲಲ್ಲಿ ಸಂಪೂರ್ಣವಾಗಿ ಆ ಅಮ್ಮ ಆಗಿರ್ತಕ್ಕಂಥ ಜಾಗದಲ್ಲಿ ಸಂಪೂರ್ಣವಾಗಿ ಲೇಪನವನ್ನು ಮಾಡ್ತಾ ಬಂದರೆ ಆ ಅಮ್ಮ ಆಗಿರ್ತಕ್ಕಂಥ ಆ ಒಂದು ಸಮಸ್ಯೆಯಿಂದ ಬಳಲ್ತಾ ಇರ್ತಕ್ಕಂಥ ಮಕ್ಕಳು ಸಂಪೂರ್ಣವಾಗಿ ಆ ಸಮಸ್ಯೆಯಿಂದ ಹೊರಗಡೆ ಬರ್ಬೋದು. ಮತ್ತು ಆ ಅಮ್ಮ ಆಗಿರ್ತಕ್ಕಂಥ ಕಲೆ ಹೋಗಿಲ್ಲ ಅಂದರೂ ಕೂಡ ಮತ್ತೆ ಅದೇ ಪೇಸ್ಟನ್ನು ಮತ್ತೆ ರೆಡಿ ಮಾಡಿ ಆ ಅಮ್ಮ ಆಗಿರ್ತಕ್ಕಂಥ ಆ ಕಲೆಯ ಜಾಗದಲ್ಲಿ ಬಳಿತಾ ಬಂದರೆ ಸಂಪೂರ್ಣವಾಗಿ ಅಮ್ಮ ಆಗಿರ್ತಕ್ಕಂಥ ಆ ಒಂದು ಜಾಗ, ಆ ಕಲೆ ಕೂಡ ಇಲ್ಲದಿರೋ ಥರ ಸಮಸ್ಯೆಯಿಂದ ಹೊರಗಡೆ ಬರ್ಬೋದು ಸ್ನೇಹಿತರೆ. ಈ ಒಂದು ಅದ್ಭುತವಾದ ಮನೆ ಮದ್ದನ್ನು ಮಾಡಿ ಬಳಸಿ, ಗಿಡಮೂಲಿಕೆಯನ್ನು ಬಳಸಿ ಯಾವ ರೀತಿ ಮನೆ ಮದ್ದನ್ನು ಮಾಡಿ ಸಮಸ್ಯೆಯಿಂದ ಹೊರಗಡೆ ಬರ್ಬೋದು ಅನ್ನೋದ್ರ ಬಗ್ಗೆ ಸರಳವಾದ ಮಾಹಿತಿಯನ್ನು ನೀಡಿದ್ದೀನಿ ಸ್ನೇಹಿತರೆ. ನನ್ನ ಚಾನಲ್ ಸಸ್ಯಾಮೃತ ಪಾರಂಪರಿಕ ನಾಟಿ ಮನೆ ಮದ್ದು, ಈ ಚಾನಲ್ನ ವಾಚ್ ಮಾಡ್ತಾಯಿರಿ. ಇನ್ನು ಮುಂದೆ ಸಾವಿರಾರು ವಿಡಿಯೋಗಳನ್ನು ತೆಗೆದುಕೊಂಡು ಬರ್ತೀನಿ ನಿಮ್ಮ ಮುಂದೆ ಸ್ನೇಹಿತರೆ. ನಮಸ್ಕಾರ.